ಈ ಒಂದು ಮಸೀದಿ ದರ್ಶನ ಕಾರ್ಯಕ್ರಮ ಇವತ್ತಿನ ಕಾಲಘಟ್ಟದಲ್ಲಿ ಬಹಳ ವಿಶೇಷವಾಗಿ ಮುಸ್ಲಿಮರ ಬಗೆಗೆ ಮತ್ತು ಇಸ್ಲಾಮಿನ ಬಗೆಗೆ ಹಾಗೂ ಮಸೀದಿ ಮದ್ರಸಾಗಳ ಬಗೆಗೆ ಏನು ತಪ್ಪು ಕಲ್ಪನೆಗಳನ್ನು ಸಮಾಜದಲ್ಲಿ ಬಿತ್ತಲಾಗಿದೆ.
ಎಷ್ಟೋ ದಿನದಿಂದ ಬರಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೆ, ಇವತ್ತು ಅಭಿಪ್ರಾಯ ಸಿಕ್ಕಿದೆ, ಭಾರಿ ಖುಷಿ ಆಗೋಯ್ತು, ಸಂತೋಷ ಆಯಿತು.
ನಾನು ಹೊರಗಡೆ ಹೋಗ್ಬೇಕಂತ ತುಂಬ ದಿವಸದಿಂದ ಆಸೆ, ಹೋಗ್ಬೇಕು ಹೋಗ್ಬೇಕಂತ ಒಂದು ಆಶೀರ್ವಾದ ಸಿಕ್ಕಿದಂಗೆ ಆಯಿತು. ಭಾರಿ ಚೆನ್ನಾಗಿದೆ, ಮನಸ್ಸು ನೆಮ್ಮದಿಯಾಗಿದೆ, ಚೆನ್ನಾಗಿದೆ.
ಜನಗಳಿಗೆ ಒಂದು ಅರ್ಥದಲ್ಲಿ ಹೇಳ್ಬೇಕಂದ್ರೆ ಒಳ್ಳೆ ದಾರಿ ಇದು.
I learned about their prayers method and their 5 times prayers.
If anybody is from near this particular surrounding, you can come regularly, you can wish, you will get the best support and guide from this masjid itself.
ಎಷ್ಟೋ ದಿನದಿಂದ ಬರಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೆ, ಇವತ್ತು ಅಭಿಪ್ರಾಯ ಸಿಕ್ಕಿದೆ, ಭಾರಿ ಖುಷಿ ಆಗೋಯ್ತು, ಸಂತೋಷ ಆಯಿತು. ನಾನು ಯಾವತ್ತೂ ಹೋಗಿಲ್ಲ, ಇವತ್ತು ನಾನು ಕರೆದ್ರು ಹೋದೆ, ಇವರು ಕರೆದ್ರು ಹೋದೆ, ಭಾರಿ ಸಂತೋಷ ಆಯಿತು. ಎಲ್ಲ ನಾವೆಲ್ಲ ಅಣ್ಣ ತಮ್ಮನ ಥರನೇ ಎಲ್ಲ ಸಂತೋಷ ಆಯಿತು ನೋಡಿದವರಿಗೆ. ಏನೂ ಇಲ್ಲ, ಎಲ್ಲ ದೇವರು ಒಂದೇ.
This is the good exhibition center in near KR Puram. So I'm the beginner when I came first. So they given a lot of explanation about the Most High God and a lot of things about the namaz, everything, how to do the prayers, everything. This is the best class. Even if anybody is from near this particular surrounding, you can come regularly, you can wish, you will get the best support and guide from this masjid itself. So whatever, this is my first thing. When I am coming, a lot of things I learned from these people. One guy, Talak, he was given the best example. Okay, each and everything, particularly he said how to do namaz and how to worship. So who's the real God and who was the real prophet, everything he given. He taken a lot of times to explain the basic things. So even he said next time we will arrange one more classes. So whenever there is a free class, just you can refer me, I will come.
ನಾನು ಹೊರಗಡೆ ಹೋಗ್ಬೇಕಂತ ತುಂಬ ದಿವಸದಿಂದ ಆಸೆ, ಹೋಗ್ಬೇಕು ಹೋಗ್ಬೇಕಂತ. ಹೋದ್ರೆ ಏನೋ ನಾವು ಹೇಳ್ತಾರಂತ ನಾನು ಇಲ್ಲಿ ನಿಂತ್ಕೊಂಡೆ ಕೈ ಎತ್ಬಿಟ್ಟು ಹಿಂಗೆ ನಮಸ್ತೆ ಸ್ವಾಮಿ ಅಂತ ಹೋಗೋದು ಯಾವಾಗಲೂ. ಇವತ್ತು ನಾನು ಬರ್ತಾ ಇದ್ದೆ, ನಾನು ಕರೆದ್ಬಿಟ್ಟು ಹೊರಗಡೆ ಬಾಪ ಅಂತ ಕರೆದ್ರು, ತುಂಬ ಖುಷಿ ಆಯಿತು. ಹೊರಗಡೆ ಭಾರಿ ಚೆನ್ನಾಗಿದೆ, ಸೂಪರಾಗಿದೆ, ಎಲ್ಲ ಚೆನ್ನಾಗಿದೆ. ಒಂದು ಆಶೀರ್ವಾದ ಸಿಕ್ಕಿದಂಗೆ ಆಯಿತು, ಭಾರಿ ಚೆನ್ನಾಗಿದೆ, ಮನಸ್ಸು ನೆಮ್ಮದಿಯಾಗಿದೆ, ಚೆನ್ನಾಗಿದೆ.
ಜನಗಳಿಗೆ ಒಂದು ಅರ್ಥದಲ್ಲಿ ಹೇಳ್ಬೇಕಂದ್ರೆ ಒಳ್ಳೆ ದಾರಿ ಇದು, ಒಳ್ಳೆ ವೃತ್ತಿ ಅಂತ ಹೇಳ್ಬೋದು. ಮಸೀದಿ ಬಗ್ಗೆ ಎಲ್ಲ ದೇವರೆಲ್ಲ ಒಂದೇ, ದೇವ್ರೊಬ್ಬನೇ.
I really liked and I learned about their prayers method and their 5 times prayers. I liked so much. Thank you.
ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಇಲ್ಲಿನ ಆಡಳಿತ ಮಂಡಳಿ ಆಯೋಜನೆ ಮಾಡಿತ್ತು. ಇದಕ್ಕಾಗಿ ಜಮಾತೆ ಇಸ್ಲಾಮಿ ಹಿಂದ್ ಬೆಂಗಳೂರಿನ ಮತ್ತು ವಿವಿಧ ಕಾರ್ಯಕರ್ತರು ಈ ಒಂದು ಮಸೀದಿ ದರ್ಶನ ಕಾರ್ಯಕ್ರಮಕ್ಕೆ ಸ್ವಯಂ ಸೇವಕರಾಗಿ ಕೆಲಸ ಮಾಡಿದರು.
ಈ ಒಂದು ಮಸೀದಿ ದರ್ಶನ ಕಾರ್ಯಕ್ರಮ ಇವತ್ತಿನ ಕಾಲಘಟ್ಟದಲ್ಲಿ ಬಹಳ ವಿಶೇಷವಾಗಿ ಮುಸ್ಲಿಮರ ಬಗೆಗೆ ಮತ್ತು ಇಸ್ಲಾಮಿನ ಬಗೆಗೆ ಹಾಗೂ ಮಸೀದಿ ಮದ್ರಸಾಗಳ ಬಗೆಗೆ ಏನು ತಪ್ಪು ಕಲ್ಪನೆಗಳನ್ನು ಸಮಾಜದಲ್ಲಿ ಬಿತ್ತಲಾಗಿದೆ ಮತ್ತು ಮುಸ್ಲಿಮರಂತಕ್ಕಂಥದ್ದು ಅದು ಒಂದು ರೀತಿಯಲ್ಲಿ ಬೇರೆ ಗ್ರಹದ ಜೀವಿಗಳ ರೂಪದಲ್ಲಿ ಇವತ್ತು ಸಮಾಜದಲ್ಲಿ ವ್ಯವಸ್ಥಿತವಾದಂಥ ಒಂದು ಅಪನಂಬಿಕೆಗಳನ್ನು, ತಪ್ಪು ಕಲ್ಪನೆಗಳನ್ನು ವ್ಯವಸ್ಥಿತವಾಗಿ ಬಿತ್ತಲಾಗಿದೆ. ಈ ಎಲ್ಲ ಕಾರಣಗಳಿಂದ ಮತ್ತು ಒಂದು ಸಮಾಜದಲ್ಲಿ ವಿವಿಧ ಧರ್ಮಗಳು, ವಿವಿಧ ಜಾತಿಗಳು, ವಿವಿಧ ಭಾಷೆಗಳಿರ್ತಕ್ಕಂಥ ಬಹುತ್ವ ದೇಶದಲ್ಲಿ ಪರಸ್ಪರರ ವಿಶ್ವಾಸಗಳನ್ನು, ಪರಸ್ಪರರ ಆರಾಧನಾ ಮೌಲ್ಯಗಳನ್ನು ಮತ್ತು ಪರಸ್ಪರರ ಒಂದು ಧಾರ್ಮಿಕ ಸಾಂಸ್ಕೃತಿಕ ಆಚರಣೆಗಳನ್ನು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಇವತ್ತಿನ ಬಹುತ್ವ ಭಾರತದ ಅತ್ಯಂತ ಅಗತ್ಯತೆಗಳಲ್ಲಿ ಒಂದಾಗಿದೆ.
ನಾರ್ಮಲಿ ಯಾರೂ ಮಸ್ಜಿದ್ ನೋಡಿಲ್ಲ. ಮಸ್ಜಿದ್ ಫಸ್ಟ್ ಟೈಮ್ ನೋಡುವಾಗ ಅದರೊಳಗಡೆ ಏನಾಗುತ್ತೆ, ಪ್ರೇಯರ್ ಹೆಂಗಿರುತ್ತೆ, ಇಲ್ಲ ಅದಾನ್ ಯಾವಾಗಲೂ ಕೇಳ್ತಾರೆ, ಆದರೆ ಅದಾನ್ ಏನು ಅವ್ರಿಗೆ ಗೊತ್ತಿಲ್ಲ. ಸೊ ಇದು ಆ್ಯಕ್ಚುಲಿ ಅವರೆಲ್ಲರೂ ಅವ್ರ ಸಂತೋಷ ಎಕ್ಸ್ಪ್ರೆಸ್ ಮಾಡಿದ್ರು, ಅಂದರೆ ತುಂಬ ಒಳ್ಳೇದಾಯಿತು, ನಮ್ಗೆ ನೋಡೋಕ್ಕಾಯಿತು, ಏನಾಗ್ತಾ ಇದೆ ಒಳಗಡೆ. So it was a nice experience for them and it was ನಮಗೂ ತುಂಬ ಸಂತೋಷ ಆಯಿತು ಅವ್ರಿಗೆ ಅವ್ರ ಹತ್ರ ಇಂಟ್ರ್ಯಾಕ್ಟ್ ಮಾಡಿರೋದು ಎಲ್ಲ.
ಜನರಿಗೆ ಮಸೀದಿ ಒಳಗಡೆ ಏನಾಗ್ತಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಏನೆಲ್ಲ ಮೀಡಿಯಾಗಳು ಹೇಳ್ತಿದ್ಯೋ ಅದನ್ನೇ ನಂಬಿಡ್ತಾರೆ. ಅಂಥದ್ದನ್ನು ತಡೆಗಟ್ಟೋದಕ್ಕೋಸ್ಕರ ಈ ಒಂದು ಮಸೀದಿ ಸಂದರ್ಶನ ಕಾರ್ಯಕ್ರಮ ತುಂಬ ಸಹಾಯ ಮಾಡುತ್ತೆ. ಜನ ಬರೋದಕ್ಕೆ, ಇಲ್ಲಿ ಬಂದು ಏನು ನಡೀತಿದೆ ಮಸೀದಿಯಲ್ಲಿ, ಜನರು ಒಟ್ಟಿಗೆ ಮುಸ್ಲಿಮರು ಏನು ಮಾಡ್ತಿದ್ದಾರೆ, ಇದೆಲ್ಲವೂ ಕೂಡ ಕಾಣೋದಕ್ಕೆ ಒಂದು ಅತ್ಯುತ್ತಮವಾದಂಥ ಜಾಗ. ಜನರಿಗೆ ನಮಾಜ್ ಅಂದರೆ ಏನೋ ಗೊತ್ತಿಲ್ಲ, ನಮಾಜ್ ಮುಸ್ಲಿಮರು ಹೇಗೆ ನಮಾಜ್ ಮಾಡ್ತಾರೆ ಇದ್ರ ಬಗ್ಗೆ ಗೊತ್ತಿಲ್ಲ. ಅಲ್ಲಾಹ್ ಅಂದರೆ ಅವ್ರು ಅನ್ಕೊತಾರೆ ಮುಸ್ಲಿಮರಿಗೆ ಮಾತ್ರ ದೇವರು ಅಂತ, ಕುರಾನ್ ಅಂದರೆ ಬರೀ ಮುಸ್ಲಿಮರಿಗೆ ಮಾತ್ರ ಇರುವಂಥ ಗ್ರಂಥ ಅಂತ ಅನ್ಕೊತಾರೆ. ಅಂಥದ್ದೆಲ್ಲ ಸುಳ್ಳುಗಳಿಂದ ಹೊರಗಡೆ ತರೋದಕ್ಕೋಸ್ಕರ ಮಸೀದಿ ಸಂದರ್ಶನ ಅನ್ನುವಂತಹ ಒಂದು ಪ್ರೋಗ್ರಾಮ್ ತುಂಬ ಸಹಾಯ ಮಾಡುತ್ತೆ. ಮತ್ತು ನಮ್ಮ ಮತ್ತು ಅವರ ನಡುವೆ ಒಂದು ಇದು ಬ್ರಿಡ್ಜ್ ಆಗಿ, ಅಂದರೆ ಸೇತುವೆಯಾಗಿ ಕೆಲಸ ಮಾಡುತ್ತೆ. ಇದರಿಂದ ನಾವೆಲ್ಲರೂ ಕೂಡ ಒಂದೇ ಮಾನವ ಕುಲ, ಆತನೇ ನಮಗೆ ಸೃಷ್ಟಿಕರ್ತ, ನಾವೆಲ್ಲರೂ ಕೂಡ ಆತನ ಮುಂದೆ ಒಂದೇ ಸಹೋದರತ್ವವನ್ನು ಹೊಂದಿರೋರು ಅನ್ನುವಂಥದ್ದು ಸಂದೇಶ ಈ ಒಂದು ಮಸೀದಿ ಸಂದರ್ಶನದ ಮೂಲಕ ನಾವು ಇಡೀ ಲೋಕಕ್ಕೆ ಕೊಡಬಹುದಾಗಿದೆ.
ಇದರ ಮೂಲ ಉದ್ದೇಶ, ನಮ್ಮ ಸಮಾಜದಲ್ಲಿ ಭಿನ್ನತೆಗಳು ಇರುವಾಗ ಆ ಒಂದು ಭಿನ್ನತೆ ಮತ್ತು ಅಂತರಗಳನ್ನು ಕಡಿಮೆ ಮಾಡುವಲ್ಲಿ ಮನುಷ್ಯ ಮತ್ತು ಮನುಷ್ಯ ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥಕೊಂಡು ಗೌರವದಿಂದ, ಸಹೋದರತೆಯಿಂದ ಸಹಬಾಳ್ವೆ ಮಾಡಬೇಕು ಅಂತ ಆ ಒಂದು ಉದ್ದೇಶದಿಂದ ಇವತ್ತಿನ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಸಾಮಾನ್ಯವಾಗಿ ಸಮಾಜದಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಅದೇನಂತಂದರೆ, ಮಸೀದಿಯಲ್ಲಿ ಕೇವಲ ಮುಸ್ಲಿಮರೇ ಬರಬೇಕು, ಬೇರೆಯವರಿಗೆ ಇಲ್ಲಿ ಪ್ರವೇಶ ಇಲ್ಲ ಅಥವಾ ಮಹಿಳೆಯರಿಗೆ ಪ್ರವೇಶ ಇಲ್ಲ ಅಂಥೇಳಿ ಭಾಳಷ್ಟು ಜನರ ಹತ್ರ ತಪ್ಪು ಕಲ್ಪನೆ ಇದೆ. ಇಂಥ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸಲು ಇವತ್ತು ಒಂದು ಸುವರ್ಣಾವಕಾಶವನ್ನು ಕಲ್ಪಿಸಲಾಗಿದೆ.
ಈ ಮಸೀದಿಯ ಒಂದು ವಾಸ್ತುಶಿಲ್ಪ ಇರಬಹುದು ಮತ್ತು ಮಸೀದಿಯಲ್ಲಿ ಏನು ದಿನನಿತ್ಯ 5 ಹೊತ್ತಿನ ನಮಾಜ್ ಏನು ಆರಾಧನಾ ಕರ್ಮಗಳು ನಡೆಯುತ್ತವೆ, ಅದರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಇವತ್ತು ನಾವು ಅವರಿಗೆ ಕೊಟ್ವಿ. ಬಹುತೇಕ ಬಂದಂಥ ಎಲ್ಲ ಸಾರ್ವಜನಿಕರು ಕೂಡ ಬಹಳ ಮುಕ್ತವಾಗಿ ಈ ಒಂದು ಆಯೋಜನೆ ಮಾಡಿದಂಥ ಆಯೋಜಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಇದು ಈ ಒಂದು ಕನ್ನಡ ನಾಡಿನಲ್ಲಿ ಬಹಳ ವಿಶೇಷವಾಗಿ ನಮ್ಮ ಒಂದು ಈ ನೆಲದಲ್ಲಿ ಆಗ್ತಕ್ಕಿರ್ತಕ್ಕಂಥದ್ದು ಒಂದು ಉತ್ತಮವಾದಂಥ ಕಾರ್ಯ. ಹಾಗಾಗಿ ಮುಸ್ಲಿಂ ಸಮುದಾಯದ ಬಗ್ಗೆಗೆ ಏನೆಲ್ಲ ಸಮಾಜದಲ್ಲಿ ಒಂದು ಅಡ್ಡಗೋಡೆ ನಿರ್ಮಾಣ ಆಗ್ತಾ ಇದೆ, ಅವೆಲ್ಲವುಗಳನ್ನು ತೊರೆದು ಪರಸ್ಪರರನ್ನು ಅರಿತಕ್ಕಂತಹ, ಪರಸ್ಪರರನ್ನು ತಿಳಿತಕ್ಕಂಥ ಈ ಒಂದು ಸೌಹಾರ್ದಯುತವಾದಂಥ ಒಂದು ಮಸೀದಿ ದರ್ಶನ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆಗಬೇಕು. ಆ ಮೂಲಕ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಸಹಬಾಳ್ವೆಯ ಬದುಕು ನಮ್ದಾಗಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಶೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.
ಇದರಲ್ಲಿ ಎಲ್ಲ ಧರ್ಮದವರು, ಎಲ್ಲ ಸಮಾಜದ ವರ್ಗದವರು, ಮಹಿಳೆಯರು, ಪುರುಷರು ಇಲ್ಲಿ ಬಂದು ಮುಕ್ತ ಮನಸ್ಸಿನಿಂದ ಇಲ್ಲಿ ಮಸೀದಿಯಲ್ಲಿ ಯಾವ ರೀತಿ ನಮಾಜನ್ನು ಮಾಡಲಾಗುತ್ತೆ ಮತ್ತು ಇವರ ಮೂಲ ವಿಶ್ವಾಸಗಳು ಏನಿದೆ, ಯಾವ ರೀತಿ ಇದು ಇದೆ ಅಂಥೇಳಿ ಅರ್ಥ ಮಾಡ್ಕೊಳ್ಳಿಕ್ಕೆ ಇದೊಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಇದರಲ್ಲಿ ಸಾಕಷ್ಟು ಜನ ಬಂದಿದ್ದರು. ನಮ್ಮ ಊಹೆಗಿಂತ ಜಾಸ್ತಿ ಬಹಳಷ್ಟು ಜನ, ಸುಮಾರು 200ಕ್ಕಿಂತ ಹೆಚ್ಚು ಜನ ಬಂದಿದ್ದಾರೆ. ಅದರಲ್ಲಿ ಪುರುಷರು ಇದ್ದರು, ಮಹಿಳೆಯರು ಇದ್ದರು. ಅವರಿಗೆಲ್ಲ ಬಹಳ ಆಶ್ಚರ್ಯನೂ ಆಯಿತು ಮತ್ತು ಸಂತೋಷನೂ ಆಯಿತು. ಅವ್ರಿಗೆ ಗೊತ್ತಿರಲಿಲ್ಲ ನಮಗೆಲ್ಲ ಇಲ್ಲಿ ಪ್ರವೇಶ ಮಾಡಲಿಕ್ಕೆ ಬಿಡ್ತಾರಾ ಇಲ್ಲ ಅಂಥೇಳಿ. ಇವತ್ತು ಅವರಿಗೆ ಪ್ರವೇಶ ಮಾಡಲಿಕ್ಕೆ ಬಿಟ್ಟರು ಮತ್ತು ಅವರಿಗೆ ಅವರಲ್ಲಿ ಇರುವಂತಹ ಕುತೂಹಲಕಾರಿ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗುತ್ತೆ ಅಂತ ಅವ್ರು ಅನ್ಸ್ಕೊಂಡಿರಲಿಲ್ಲ. ಯಾವಾಗ ಅವರಿಗೆ ಪ್ರಶ್ನೆಗಳಿಗೆ ಆ ಉತ್ತರ ಸಿಕ್ತೋ ಅವರಿಗೆಲ್ಲ ಬಹಳ ಸಂತೋಷ ಆಯಿತು. ಅವರು ಬಹಳ ಒಳ್ಳೆಯ ಮನಸ್ಸಿನೊಂದಿಗೆ, ಒಂದು ಒಳ್ಳೆಯ ಭಾವನೆಗಳೊಂದಿಗೆ ಅವರು ಇವತ್ತು ಇಲ್ಲಿಂದ ಹೋಗಿದ್ದಾರೆ. ನಮ್ಮ ಈ ಉದ್ದೇಶ ಇಷ್ಟೇ ಇತ್ತು. ಇದರಲ್ಲಿ ನಾವೆಲ್ಲರೂ ಒಬ್ಬರನ್ನೊಬ್ಬರು ಅರ್ಥಕೊಂಡು ಒಳ್ಳೆಯ ಭಾವನೆಗಳಿಂದ ನಾವು ಜೀವನ ಮಾಡಬೇಕು ಅಂಥೇಳಿ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.